ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬ ಎಂದಾಕ್ಷಣ ಗೌರಿ ಅಂದರೆ ಜಗನ್ಮಾತೆ ತನ್ನ ಪುಟ್ಟ ಕಂದ ಗಣೇಶನೊಂದಿಗೆ ಭೂಲೋಕಕ್ಕೆ ಬರುವುದು, ಹಾಗೆ ತನ್ನ ತವರು ಮನೆ ಎಂದು ಭಾವಿಸಿ ಭೂಲೋಕಕ್ಕೆ ಬರುವ ಹಬ್ಬ ಇದು ಎನ್ನುವುದು ಎಲ್ಲರೂ ನಾವು ಒಂದು ಪುರಾತನ ನಂಬಿಕೆಯಿಂದ ಆಚರಿಸುವಂಥ ಹಬ್ಬ. ಹಾಗಾದರೆ ಶ್ರೀ ಗೌರಿ ತನ್ನ ಮಗನೊಡನೆ ಈ ಭೂಲೋಕಕ್ಕೆ ತಾನಾಗಿಯೇ ಬರುವಳೆ ಅಥವಾ ಅವಳನ್ನು ಈ ಭೂಲೋಕಕ್ಕೆ ಯಾರಾದರೂ ಕರೆದು ಅವಳು ಬರ್ತಿದ್ದಾಳಾ ಎನ್ನುವುದು ನಮ್ಮ ಒಂದು ವಿಚಾರ. ಇಲ್ಲಿ ಶ್ರೀ ಗೌರಿಯನ್ನು ಪರ್ವತರಾಯ ಅಂದರೆ ಅವಳ ತಂದೆ ಹೋಗಿ ಅಳಿಯ ಪರಮೇಶ್ವರನ ಒಪ್ಪಿಗೆಯನ್ನು ಪಡೆದು ಒಂದೆರಡು ದಿನದ ಸಲುವಾಗಿ ತಮ್ಮ ಪ್ರೀತಿಯ ಮಗಳನ್ನು ತವರಿಗೆ ಕಳಿಸಿಕೊಡುವಂತೆ ಕೇಳಿಕೊಳ್ಳುವುದು ಅನೇಕ ಸಾಂಪ್ರದಾಯಿಕ ಹಾಡುಗಳಲ್ಲಿ ನಮಗೆ ತಿಳಿದು ಬರುತ್ತದೆ. ಅಲ್ಲದೆ ತನ್ನ ಪ್ರೀತಿಯ ಮಡದಿಯನ್ನು ಬಿಟ್ಟು ಇರುವುದು ತನಗೆ ಕಷ್ಟ ಎನ್ನುವುದನ್ನು ಹುಸಿ ಕೋಪವನ್ನು ಪ್ರದರ್ಶಿಸುವುದರ ಮೂಲಕ ಈಶ್ವರ ಇಲ್ಲಿ ವ್ಯಕ್ತಪಡಿಸ್ತಾನೆ. ಆದರೂ ಕೂಡ ಪರ್ವತರಾಯ ಅಲ್ಲದೆ ಗಿರಿರಾಯ ತನ್ನ ಮಗಳಾದ ಪಾರ್ವತಿ ವರ್ಷಕ್ಕೊಮ್ಮೆ ಬರುವವಳು, ಅವಳನ್ನು ಒಮ್ಮೆಯಾದರೂ ಕಳುಹಿಸಿಕೊಡಿ ಎನ್ನುವಂಥ ಒಂದು ವಿನಂತಿಯನ್ನು ಮಾಡಿಕೊಂಡಾಗ ಪ್ರೀತಿಯಿಂದ ಆತ ಗಣೇಶನೊಂದಿಗೆ ಗೌರಿಯನ್ನು ಕಳುಹಿಸಿಕೊಡ್ತಾನೆ. ಈ ರೀತಿಯಾದಂಥ ಅರ್ಥ ಬರುವ ಅನೇಕ ಸಾಂಪ್ರದಾಯಿಕ ಹಾಡುಗಳು ನಮ್ಮಲ್ಲಿ ಹಾಸುಹೊಕ್ಕಾಗಿವೆ. ಅವುಗಳಲ್ಲಿ ಒಂದು ಸಾಂಪ್ರದಾಯಿಕ ಹಾಡನ್ನು, ಅದರಲ್ಲಿಯೂ ಹವ್ಯಕರಲ್ಲಿ ವಿಶೇಷವಾಗಿ ಹೇಳುವಂಥ, ಬಹಳ ಹಿಂದಿನ ಜನರೆಲ್ಲ ಹೇಳುವಂಥ ಹಾಡನ್ನು ನಾನು ಇವತ್ತು ನನ್ನ ಅಮ್ಮನಿಂದ ಕಲಿತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಂದ ಗಿರಿರಾಯಂಗೆ ತಂದು ಗದ್ದುಗೆ ಇಟ್ಟು ಚಂದದಿಂದಲೇ ಉಪಚಾರವ ಮಾಡಿ, ಬಂದ ಕಾರಣದ ಬಗೆ ಹೇಳಿರೆನು ತಲೆ ಈಶ್ವರ ತಾನುಡಿದ ಜಯ ಜಯ ಮಂಗಳೇ. ಮಗಳು ಶ್ರೀ ಗೌರಿಯ ಕರಿವಲೆ ಬಂದಿ ಇಂದಿಗೆ ತುಂಬಿತು ಒಂದ್ವರುಷಗಳು. ಮಗಳು ಶ್ರೀ ಗೌರಿಯ ಕಳಿಸಬೇಕೆನು ತಲೆಗಿರಿರಾಯ ತಾನುಡಿದ ಜಯ ಜಯ ಮಂಗಳೇ. ಸುರಿಯುವ ಮಳೆಯು ಬೀಸುವ ಗಾಳಿಯು ತುಂಬಿ ತುಳುಕುವ ಈ ಹಳ್ಳ ಕೊಳ್ಳಗಳು, ಯಾಕಿಷ್ಟವಸರ ಬೇಸಿಗೆ ಬರಲೆಂದು ಈಶ್ವರ ತಾನುಡಿದ ಜಯ ಜಯ ಮಂಗಳೇ.
ಮುದ್ದಿನ ಮಗಳನ್ನು ನಾವೆತ್ತಿ ಸಲಹಿ ಮಾಡಿಕೊಟ್ಟೆವು ಮದುವೆಯ ನಿಮಗೆನುತ. ಮುದ್ದಿನ ಮಗಳನ್ನು ಕಳಿಸದೇ ಇರುವುದು ನ್ಯಾಯವೇ ಈಶ್ವರರೇ, ಜಯ ಜಯ ಮಂಗಳೇ. ಬೆಟ್ಟದ ರಾಯರೇ ಸಿಟ್ಟು ಮಾಡಲು ಬೇಡಿ, ಈ ಕ್ಷಣದಲ್ಲಿ ಕರಕೊಂಡು ಹೋಗಿರೆಂದ. ಮಡದಿ ಶ್ರೀ ಗೌರಿಯು ಅಪ್ಪಣೆ ಪಡಕೊಂಡು ಹೊರಟಳೆ ಅಪ್ಪನ ಸಂಗಾತ. ಜಯ ಜಯ ಮಂಗಳೇ, ಜಯ ಜಯ ಮಂಗಳೇ, ಜಯ ಜಯ ಮಂಗಳೇ. ಹೀಗೆ ಈ ಗೌರಿ ತದಿಗೆ ಎನ್ನುವುದು ಆ ಜಗನ್ಮಾತೆ ತನ್ನ ಪುತ್ರನೊಂದಿಗೆ ತನ್ನ ತವರಿಗೆ ಬಂದು ಇಲ್ಲಿ ಬಡವರಾಗಲಿ ಶ್ರೀಮಂತರಾಗಲಿ ತನ್ನ ತವರು ಎನ್ನುವುದು ತನಗೆ ಮುಖ್ಯ. ಅಲ್ಲಿ ನೀಡಲ್ಪಡುವಂತಹ ಸತ್ಕಾರವನ್ನು ಸ್ವೀಕರಿಸಲಿಕ್ಕೆ ತಾನು ಬರ್ತೇನೆ ಅಂತ ಹೇಳುವುದರ ದ್ಯೋತಕವಾಗಿ ಈ ಗೌರಿ ತದಿಗೆ ಹಬ್ಬವನ್ನು ಆಚರಿಸ್ತೇವೆ. ಅಂದರೆ ತವರಿಗೆ ಹೆಣ್ಣು ಮಕ್ಕಳು ಅತ್ಯಂತ ಆಸೆಯಿಂದ ಬರುವುದು ಈ ಹಬ್ಬದ ದ್ಯೋತಕ. ಅಂತೆಯೇ ನಾವು ತವರಿಗೆ ಹೋದಾಗಲೂ ನಮ್ಮ ಮನೆಗೆ ನಮ್ಮ ಮನೆಯ ಹೆಣ್ಣು ಮಕ್ಕಳು ಬಂದಾಗಲೂ ಅವಳನ್ನು ದೇವಿ ಗೌರಿಯನ್ನು ಹೇಗೆ ಸತ್ಕರಿಸುತ್ತೇವೆಯೋ ಅದೇ ರೀತಿ ಸತ್ಕರಿಸುವಂಥ ಬುದ್ಧಿ ನಮ್ಮೆಲ್ಲರಲ್ಲೂ ಸ್ಥಿರವಾಗಿರಲಿ ಎನ್ನುವಂಥ ಒಂದು ಬೇಡಿಕೆಯನ್ನು ಜಗನ್ಮಾತೆಯಲ್ಲಿ ಇಟ್ಟು ಮತ್ತೊಮ್ಮೆ ಸ್ವರ್ಣಗೌರಿ ಹಬ್ಬದ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾರ್ತೇನೆ.